ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, LBA ಆಧಾರಿತ 8ನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಈಗಾಗಲೇ ಒಂದೆರಡು ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಸೊ ಇದು ಮೂರನೇ ಲೆಸನ್ ಅಂತಂದೇ ಹೇಳ್ಬೋದು. 6ರಿಂದ 10ನೇ ತರಗತಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಆರಂಭವಾದಂತಹ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಎಂಬಂತಹ ಒಂದು ಹೊಸ ಯೋಜನೆಯ PDFಸ್ಗಳು ಇವಾಗಿರ್ತವು. ಸೊ ಇವೆಲ್ಲವೂ ಕೂಡ ಗೌರ್ಮೆಂಟ್ ವೆಬ್ಸೈಟಲ್ಲಿ ಸಿಕ್ಕಂತಹ ಪ್ರಮುಖ PDFಸ್ಗಳಾಗಿವೆ. ಮತ್ತು ಇಲ್ಲಿ ಕೆಲವೊಂದಿಷ್ಟು ಅಪ್ಲೈಡ್ ಕ್ವಶನ್ಸ್ಗಳು ಮತ್ತು ಇಲ್ಲಿ ಕೇಳಿದಂತಹ ಪ್ರತಿಯೊಂದು ಪಾಠಕ್ಕೂ ಕೂಡ ಪ್ರಶ್ನೋತ್ತರಗಳ ಒಂದು ಘಟಕ ಪರೀಕ್ಷೆಯ ಒಂದು ಮೂಲ ಆಗಿದೆ ಅಂತಂದು ಹೇಳಬಹುದು. ಸೊ ಇವುಗಳು ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬ ಒಂದು ಯೂಸ್ಫುಲ್ ಅನಿಸಿದ್ವು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಿಮಗೆ. ಸೊ ಆ ಒಂದು ಕಾರಣಕ್ಕಾಗಿ ನಾನು ನಿನ್ನೆಯಿಂದ ಈ ಕ್ಲಾಸಸ್ಗಳನ್ನು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಂಗಾದ್ರೆ ನೋಡ್ತಾ ಹೋಗೋಣ. ಪ್ರಾಚೀನ ಭಾರತದ ನಾಗರಿಕತೆಗಳು, ಸಿಂಧೂ ಸಂಸ್ಕೃತಿ ನಾಗರಿಕತೆ ಮತ್ತು ವೇದ ಕಾಲದ ನಾಗರಿಕತೆಯ ಪ್ರಶ್ನೋತ್ತರಗಳನ್ನು ಈ ಒಂದು ಕ್ಲಾಸಿನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಇಲ್ಲಿ ಮೊದಲಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗಳಿರ್ತವೆ. ಇಲ್ಲಿ ಪ್ರಶ್ನೆ ಮತ್ತು ಉತ್ತರಗಳ ಎಲ್ಲವನ್ನು ಕೂಡ ಇಲಾಖೆಯೇ ಸೂಚಿಸಿದೆ ಅಂತಂದು ಹೇಳಬಹುದು. Yes, multiple choice question answers, ಬಹು ಆಯ್ಕೆಯ ಪ್ರಶ್ನೆಗಳು. ಒಂದನೇ ಪ್ರಶ್ನೆ ನೋಡೋಣ. ಸಿಂಧೂ ನಾಗರಿಕತೆಯ ಶೋಧನೆಯ ವರ್ಷ ಅಂತಂದಿದೆ. 1920-21, 1925-26, 1911-12, 1947-48 ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1, 1920-21 ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ವಿಶ್ವಕ್ಕೆ ಭಾರತದ ಪ್ರಾಚೀನ ನಾಗರಿಕತೆಯ ಶೋಧ ಪ್ರಕಟಿಸುವಲ್ಲಿ ನೇತೃತ್ವವನ್ನು ವಹಿಸಿದವರು ಅಂತಂದಿದೆ. Dayaram Sahni, R D Banerjee, John Marshall, Cunningham ಅಂತಂದಿದೆ. ಸರಿಯಾದ ಉತ್ತರ ಜಾನ್ ಮಾರ್ಷಲ್ ಆಗಿರುತ್ತೆ. ಜಾನ್ ಮಾರ್ಷಲ್ ಅವರು 1924ರಲ್ಲಿ ಇಲ್ಸ್ಟ್ರೇಟೆಡ್ ಎಂಬಂಥ ಒಂದು ಪತ್ರಿಕೆಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಸೊ ಆ ಪತ್ರಿಕೆಯಲ್ಲಿ ಏನಪ್ಪ ಅಂತಂದರೆ ಈ ಒಂದು ಸಿಂಧೂ ಸರಸ್ವತಿ ನಾಗರಿಕತೆಯ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಪ್ರಕಟಿಸ್ತಾರ ಅಂತಂದು ಕೂಡ ನಾವು 8th standard ಪುಸ್ತಕದಲ್ಲಿ ಒಂದು ಮಾಹಿತಿಯನ್ನು ನೋಡ್ತೀವಿ. ಸೊ ಹಾಗಾಗಿ ಇಲ್ಲಿ ವಿಶ್ವಕ್ಕೆ ಈ ಒಂದು ಭಾರತದ ಪ್ರಾಚೀನ ನಾಗರಿಕತೆಯ ಬಗ್ಗೆ ತಿಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು ಯಾರು ಅಂತ ಅಂದಾಗ ಇಲ್ಲಿ ಜಾನ್ ಮಾರ್ಷಲ್ ಅವರು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬೆಂಕಿಯ ಒಲೆಗಳು ಕಂಡು ಬಂದ ಸ್ಥಳ ಅಂತಂದಿದೆ. ಕಾಲಿಬಂಗನ್, ಮೊಹೆಂಜೊದಾರೋ, ಹರಪ್ಪ, ಅಜಂತಾ ಅಂತಂದಿದೆ. ಸರಿಯಾದ ಉತ್ತರ ಕಾಲಿಬಂಗನ್. ಮಳೆ ನೀರನ್ನು ಅತ್ಯಂತ ಯುಕ್ತವಾಗಿ ಸಂಗ್ರಹಿಸುವ ವ್ಯವಸ್ಥೆ ಇದ್ದಂತಹ ಸ್ಥಳ ಅಂತಂದಿದೆ. ಕಾಲಿಬಂಗನ್, ದೋಲ್ವೀರ, ಲೋಥಾಲ್, ಹರಪ್ಪ. ಸರಿಯಾದ ಉತ್ತರ ದೋಲ್ವೀರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಈ ಸ್ಥಳದಲ್ಲಿ ಬೃಹದಾಕಾರದ ಹಡಗುಗಟ್ಟೆ ಪತ್ತೆಯಾಗಿದೆ ಅಂತಂದಿದೆ. ದೋಲ್ವೀರ, ಲೋಥಾಲ್, ಕಾಲಿಬಂಗನ್, ಮೊಹೆಂಜೊದಾರೋ ಅಂತಂದಿದೆ. ಹಡಗುಕಟ್ಟೆ ಅಂತ ಬಂದಾಗ ಇಲ್ಲಿ ಸರಿಯಾದ ಉತ್ತರ ಲೋಥಾಲ್ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇವಿಷ್ಟು ಏನಪ್ಪ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ ಆಗಿರ್ತವೆ. ಇನ್ನು ಮುಂದೆ 1 ಅಂಕದ ಪ್ರಶ್ನೆಗಳು, 2-3 ಅಂಕದ ಪ್ರಶ್ನೆಗಳು, 5-6 ಅಂಕದ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದಾರೆ ಇಲಾಖೆಯಿಂದನೇ. ಸೊ ಅವುಗಳಿಗೆ ಉತ್ತರವನ್ನು ಕೂಡ ಇಲ್ಲಿ ಪ್ರಕಟಿಸಿರ್ತಾರೆ ಅಂತಂದು ಹೇಳಬಹುದು. ಎಸ್, ಇಲ್ಲಿ ನೋಡಿ 1 ಅಂಕದ ಪ್ರಶ್ನೋತ್ತರಗಳ ಇದಾವೆ. ಎಷ್ಟು ಪ್ರಮುಖವಾಗಿ ಒಂದು 9-10 ಪ್ರಶ್ನೆಗಳು ಇಲ್ಲಿ 1 ಅಂಕದ ಪ್ರಶ್ನೋತ್ತರಗಳು ಇವೆ ಅಂತಂದು ಹೇಳ್ಬೋದು. ಸೊ ಇವುಗಳಿಗೆ ಉತ್ತರವನ್ನು ಕೂಡ ಅವರೇ ಕೊಟ್ಟಿರ್ತಾರೆ. ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಮೊದಲ ಬಾರಿಗೆ ಹರಪ್ಪ ನಾಗರಿಕತೆ ಎಂದು ಘೋಷಿಸಿದವರು ಯಾರು ಅಂತಂದಿದೆ. ಆರನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಎಸ್, ಇಲ್ಲಿದೆ ನೋಡಿ. ಇವಿಷ್ಟು ಏನಪ್ಪ ಅಂತಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗೆ ಉತ್ತರಗಳು.
ಉತ್ತರಗಳನ್ನು ಕೂಡ ಇಲ್ಲಿ ಈ ಒಂದು PDFಸ್ನಲ್ಲಿ ಲಭ್ಯವಿರ್ತವೆ. ಇನ್ನು ನೆಕ್ಸ್ಟ್ ಹರಪ್ಪ ನಾಗರಿಕತೆ. ಮೊದಲ ಬಾರಿಗೆ ಹರಪ್ಪ ನಾಗರಿಕತೆ ಎಂದು ಘೋಷಿಸಿದವರು ಜಾನ್ ಮಾರ್ಷಲ್. ನೋಡಿ, ಇಲ್ಲಿ ರೈಟ್ ಆನ್ಸರ್ ಬಂದುಬಿಟ್ಟು ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೊದಲ ಬಾರಿಗೆ ಹರಪ್ಪ ನಾಗರಿಕತೆ ಎಂದು ಘೋಷಿಸಿದವರು ಜಾನ್ ಮಾರ್ಷಲ್ ಅವರಾಗಿರ್ತಾರೆ. ಏಳನೇ ಪ್ರಶ್ನೆ ನೋಡೋಣ ಬನ್ನಿ. ಎಸ್, ಏಳನೇ ಪ್ರಶ್ನೆ ಇಲ್ಲಿದೆ ನೋಡಿ. ವೇದಗಳ ಕಾಲದ ನಾಗರಿಕತೆ ಅವಧಿಯನ್ನು ತಿಳಿಸಿ ಅಂತಂದಿದೆ. ಎಸ್, ಪ್ರಶ್ನೆಗೆ ಒಂದು ಉತ್ತರವನ್ನು ಗಮನಿಸ್ತಾ ಹೋದಾಗ ಏಳನೇ ಪ್ರಶ್ನೆ ವೇದಗಳ ಕಾಲದ ನಾಗರಿಕತೆಯ ಅವಧಿ ಅಂತಂದು ತೆಗೆದುಕೊಂಡಾಗ ಸಾಮಾನ್ಯ ಶಕಪೂರ್ವ 1500ರಿಂದ ಸಾಮಾನ್ಯ ಶಕಪೂರ್ವ 700ರ ನಡುವಿನ ಅವಧಿಯನ್ನು ವೇದಕಾಲದ ನಾಗರಿಕತೆಯ ಒಂದು ಅವಧಿ ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಎಸ್, ಎಂಟನೇ ಪ್ರಶ್ನೆಯನ್ನು ನೋಡೋಣ ಬನ್ನಿ. ಎಸ್, ಎಂಟನೇ ಪ್ರಶ್ನೆ ಏನಿದೆ ನೋಡಿ. ಎಂಟನೇ ಪ್ರಶ್ನೆ, ವೇದ ಎಂಬ ಪದದ ಉಗಮವನ್ನು ತಿಳಿಸಿ ಅಂತಂದು ಪ್ರಶ್ನೆ ಇದೆ. ಇದರ ಒಂದು ಉತ್ತರವನ್ನು ಗಮನಿಸ್ತಾ ಹೋಗೋಣ. ಎಂಟನೇ ಪ್ರಶ್ನೆ, ವೇದ ಎಂಬ ಪದದ ಅರ್ಥ ವಿದ್ ಅಂದರೆ ಜ್ಞಾನ ಎಂದರ್ಥ. ಇಲ್ಲಿದೆ ನೋಡಿ, ವೇದ ಎಂಬ ಪದದ ಅರ್ಥ ವಿದ್ ಅಂತಂದರ್ಥ, ವಿದ್ ಎಂದರೆ ಜ್ಞಾನ ಎಂದರ್ಥ ಅಂತಂದೇ ಇಲ್ಲಿ ನೋಡಬಹುದು. ಒಂಬತ್ತನೇ ಪ್ರಶ್ನೆ, ಅತ್ಯಂತ ಪುರಾತನವಾದ ವೇದ ಯಾವುದು ಅಂತಂದು ಒಂಬತ್ತನೇ ಪ್ರಶ್ನೆಯನ್ನು ಗಮನಿಸ್ಕೋಬಹುದು. ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ, ಅತ್ಯಂತ ಪುರಾತನವಾದ ವೇದ ಋಗ್ವೇದ. ಋಗ್ವೇದವು ಅತ್ಯಂತ ಪುರಾತನವಾಗಿದ್ದು ಮತ್ತು ಮೊಟ್ಟ ಮೊದಲನೇ ವೇದ ಅಂತಂದು ಕೂಡ ನಾವಿಲ್ಲಿ ಹೇಳ್ತೀವಿ. ಓಕೆ, ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ. ಎಸ್, 10ನೇ ಪ್ರಶ್ನೆ ನೋಡಿ, ಋಗ್ವೇದದ ಯಾವ ಮಂಡಲದಲ್ಲಿ ಯಾವ ಸೂಕ್ತದಲ್ಲಿ ವರ್ಣ ವ್ಯವಸ್ಥೆಯ ಬಗ್ಗೆ ಉಲ್ಲೇಖವಾಗಿದೆ ಅಂತ ಪ್ರಶ್ನೆ ಇದೆ. 10ನೇ ಪ್ರಶ್ನೆ, ಋಗ್ವೇದದ ಯಾವ ಮಂಡಲದಲ್ಲಿ ಯಾವ ಸೂಕ್ತದಲ್ಲಿ ವರ್ಣ ವ್ಯವಸ್ಥೆಯ ಬಗ್ಗೆ ಉಲ್ಲೇಖವಾಗಿದೆ ಅಂತಂದು ಪ್ರಶ್ನೆಯಾಗಿದೆ. ಇದರ ಒಂದು ಸರಿಯಾದ ಉತ್ತರ 10ನೇ ಪ್ರಶ್ನೆಗೆ ನೋಡೋಣ ಬನ್ನಿ. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಋಗ್ವೇದದ ಪುರುಷ ಸೂಕ್ತದಲ್ಲಿ. ಇಲ್ಲಿದೆ ನೋಡಿ ಉತ್ತರ, ಋಗ್ವೇದದ ಪುರುಷ ಸೂತ್ರದಲ್ಲಿ ವರ್ಣ ವ್ಯವಸ್ಥೆಯ ಬಗ್ಗೆ ಉಲ್ಲೇಖಿಸಲಾಗಿದೆ. ಎಸ್, 11ನೇ ಪ್ರಶ್ನೆ ನೋಡೋಣ ಬನ್ನಿ ಏನಿದೆ ಅಂತ. ಎಸ್, 11ನೇ ಪ್ರಶ್ನೆ, ಉತ್ತರ ವೇದ ಕಾಲದ ಪ್ರಮುಖ ಉದ್ಯೋಗವನ್ನು ಹೆಸರಿಸಿ. ಇಲ್ಲಿದೆ ನೋಡಿ ಪ್ರಶ್ನೆ, ಉತ್ತರ ವೇದ ಕಾಲದ ಪ್ರಮುಖ ಉದ್ಯೋಗವನ್ನು ಹೆಸರಿಸಿ ಅಂತಂದಿದೆ. 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಉತ್ತರ ವೇದ ಕಾಲದ ಪ್ರಮುಖ ಉದ್ಯೋಗ ಕೃಷಿ. ಇಲ್ಲಿದೆ ನೋಡಿ, ಉತ್ತರ ವೇದ ಕಾಲದ ಪ್ರಮುಖ ಉದ್ಯೋಗ ಕೃಷಿಯಾಗಿರುತ್ತೆ. ಪೂರ್ವ ವೇದ ಕಾಲದಲ್ಲಿ ಆಗಿರಬಹುದು ಅಥವಾ ವೇದ ಕಾಲ ಅಂತಂದು ಏನು ಹೇಳ್ತೇವಲ್ಲ, ಅಲ್ಲಿ ಏನು ಬರುತ್ತೆ ಅಂದ್ರೆ ಪಶುಪಾಲನೆ, ಬೇಟೆಗಾರಿಕೆ ಬರುತ್ತೆ. ಇಲ್ಲಿ ಉತ್ತರ ವೇದ ಕಾಲ ಅಂತ ತೆಗೆದುಕೊಂಡಾಗ ಕೃಷಿಯಾಗಿರುತ್ತೆ. ಇನ್ನು ನೆಕ್ಸ್ಟ್ 12ನೇ ಪ್ರಶ್ನೆ ಏನಿದೆ ನೋಡಿ. 12ನೇ ಪ್ರಶ್ನೆ, ಋಗ್ವೇದದಲ್ಲಿ ಎಷ್ಟು ಸ್ತೋತ್ರಗಳಿವೆ ಅಂತಂದಿದೆ ಪ್ರಶ್ನೆ. 12ನೇ ಪ್ರಶ್ನೆಯಲ್ಲಿ ಋಗ್ವೇದದಲ್ಲಿ ಎಷ್ಟು ಸ್ತೋತ್ರಗಳಿವೆ ಅಂತ ಪ್ರಶ್ನೆ ಇದೆ. ಎಸ್, ಸರಿಯಾದ ಉತ್ತರ ಋಗ್ವೇದದಲ್ಲಿ 1028 ಸ್ತೋತ್ರಗಳಿವೆ. ಇಲ್ಲಿದೆ ನೋಡಿ, ಋಗ್ವೇದದಲ್ಲಿ 1028 ಸ್ತೋತ್ರಗಳಿವೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಪ್ರಮುಖ ನಾಗರಿಕತೆಗಳು ಅಂತಂದಿದೆ 13ನೇ ಪ್ರಶ್ನೆ. ಎಸ್, 13ನೇ ಪ್ರಶ್ನೆ ನೋಡಿ, ಪ್ರಪಂಚದ ಪ್ರಮುಖ ನಾಗರಿಕತೆಗಳನ್ನು ಹೆಸರಿಸಿ ಅಂತಂದು ಪ್ರಶ್ನೆ ಇದೆ. ಅದನ್ನು ಗಮನಿಸಿದಾಗ ಪ್ರಪಂಚದ ಪ್ರಮುಖ ನಾಗರಿಕತೆಗಳು ಅಂತಂದರೆ ಈಜಿಪ್ಟ್ ನಾಗರಿಕತೆ ಮತ್ತು ಮೆಸೊಪೊಟೇಮಿಯ ನಾಗರಿಕತೆಯನ್ನು ಕೊಡ್ತಾ ಹೋಗಿದ್ದಾರೆ. ಎಸ್, ನೆಕ್ಸ್ಟ್ 14ನೇ ಪ್ರಶ್ನೆ, ಸರಸ್ವತಿ ನದಿಯ ಏನೆಂದು ಕರೆಯಲ್ಪಟ್ಟಿದೆ? ಸರಸ್ವತಿ ನದಿಯು ಏನೆಂದು ಕರೆಯಲ್ಪಟ್ಟಿದೆ ಅಂತಂದು ಪ್ರಶ್ನೆ ಇದೆ. 14ನೇ ಪ್ರಶ್ನೆ ಸರಿಯಾದ ಉತ್ತರ 14ನೇ ಪ್ರಶ್ನೆ ಸರಸ್ವತಿ ನದಿಯು ಗುಪ್ತಗಾಮಿನಿ ಎಂದು ಕರೆಯಲ್ಪಟ್ಟಿದೆ. ಸರಸ್ವತಿ ನದಿಯು ಗುಪ್ತಗಾಮಿನಿ ಅಂತಂದು ಕರೆಯಲ್ಪಟ್ಟಿದೆ. 15ನೇ ಪ್ರಶ್ನೆ, ಸಿಂಧೂ ನದಿ ನಾಗರಿಕತೆಯ ಕುರುಹುಗಳು ಹೆಚ್ಚಾಗಿ ಯಾವ ನೆಲೆಯಲ್ಲಿ ಕಂಡುಬಂದಿವೆ? 15ನೇ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಕುರುಹುಗಳು ಹೆಚ್ಚಾಗಿ ಯಾವ ನೆಲೆಯಲ್ಲಿ ಕಂಡುಬಂದಿವೆ ಅಂತಂದಿದೆ. ಸರಿಯಾದ ಉತ್ತರ ನೋಡೋಣ 15ನೇ ಪ್ರಶ್ನೆಗೆ. ಇವೆಲ್ಲವನ್ನು ಕೂಡ ನೀವೇನಂತಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ನೀವು ಈ ಒಂದು ವಿಡಿಯೋನ ನೋಡಬೇಕು, ನೋಡಿ ನೋಟ್ ಮಾಡ್ಕೋಬೇಕು. ಅಂದರೆ ನಿಮಗೆ ಎಕ್ಸಾಮಿಗೆ ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ಬೋದು. ಸಿಂಧೂ ಸರಸ್ವತಿ ನಾಗರಿಕತೆಯ ಕುರುಹುಗಳು ಹೆಚ್ಚಾಗಿ ಕಂಡುಬಂದಂಥ ಪ್ರದೇಶ ಸಿಂಧ್ ಮತ್ತು ಪಂಜಾಬ್ ಪ್ರಾಂತ್ಯದಲ್ಲಿ ಕಂಡುಬಂದಿವೆ. ನೋಡಿ, ತುಂಬ ಇಂಪಾರ್ಟೆಂಟ್ ರೀ ಇವೆಲ್ಲ. ನಾ ಏನು ಹೇಳಕತ್ತಾನಲ್ಲ ಈ ಪ್ರಶ್ನೋತ್ತರಗಳವು. ಓಕೆ, ಎಸ್, ನೆಕ್ಸ್ಟ್ 2-3 ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಇಲ್ಲಿ ಮೊದಲ ಪ್ರಶ್ನೆಯನ್ನು ನೋಡೋಣ. 2-3 ವಾಕ್ಯದಲ್ಲಿ ಉತ್ತರಿಸುವುದು. ಭಾರತದ ಪ್ರಾಚೀನ ನಾಗರಿಕತೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ 16ನೇ ಪ್ರಶ್ನೆ ಇಲ್ಲಿದೆ ನೋಡಿ. ಭಾರತದ ಪ್ರಾಚೀನ ನಾಗರಿಕತೆಯನ್ನು ಏನಂತ ಕರೀತಾರಾ ಅಂತಂದು ಪ್ರಶ್ನೆಯಾಗಿದೆ. ಎಸ್, 16ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ. ಸಿಂಧೂ ಬಯಲಿನ ನಾಗರಿಕತೆ ಅಂತ ಕೂಡ ಕರೀತಾರೆ, ಸಿಂಧೂ ಸರಸ್ವತಿ ನಾಗರಿಕತೆ ಅಂತ ಕರೀತಾರೆ, ಹರಪ್ಪ ನಾಗರಿಕತೆ ಅಂತ ಕರೀತಾರೆ, ಮತ್ತು ಮೊಹೆಂಜೊದಾರೋ ನಾಗರಿಕತೆ ಅಂತಂದು ಕೂಡ ಇದನ್ನು ಈ ಒಂದು ಭಾರತದ ಪ್ರಾಚೀನ ನಾಗರಿಕತೆಯನ್ನು ಕರೀತಾರ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, 17ನೇ ಪ್ರಶ್ನೆ, ವೇದಗಳನ್ನು ಹೆಸರಿಸಿ ಅಂತಂದಿದೆ 17ನೇ ಪ್ರಶ್ನೆ. ಎಸ್ ನೋಡಿ, ಪ್ರಮುಖವಾಗಿ ವೇದಗಳಲ್ಲಿ 4 ವಿಧಗಳು ಅಂತಂದು ಹೇಳ್ತೀವಿ ನಾವು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಋಗ್ವೇದ ಏನಂತಂದರೆ ಇದು ಪೂರ್ವ ವೇದ ಕಾಲ ಆಗ್ತೈತಿ. ಇನ್ನು ಈ ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಈ ಮೂರು ಏನದವಲ್ಲ ಇವು ಉತ್ತರ ವೇದ ಕಾಲದಲ್ಲಿ ಬರ್ತಕ್ಕಂಥ ಪ್ರಮುಖ ವೇದಗಳು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, 18ನೇ ಪ್ರಶ್ನೆ ನೋಡೋಣ. ನಾಗರಿಕತೆಗಳ ಉಗಮ ಹೇಗಾಯಿತು ಅಂತಂದಿದೆ 18ನೇ ಪ್ರಶ್ನೆ. ಎಸ್, ಸರಿಯಾದ ಉತ್ತರ ನೋಡೋಣ. ನಾಗರಿಕತೆಗಳು ಹೆಂಗೆ ಉಗಮವಾದವು ಅಂತಂದು ಗಮನಿಸಿದಾಗ ನೋಡಿ, ನಾಗರಿಕತೆಗಳ ಉಗಮ ಮತ್ತು ವಿಕಾಸ ಕುತೂಹಲವಾದದ್ದು. ಓಕೆ, ಅಲಮಾರಿಯಾಗಿ ಬದುಕುತ್ತಿದ್ದ ಸಮುದಾಯಗಳು ಸ್ಥಿರ ಬದುಕು ಕಟ್ಟಿಕೊಂಡವು, ಮನೆಗಳನ್ನು ನಿರ್ಮಿಸಿದರು, ಆಹಾರ ಉತ್ಪಾದಿಸಿದರು, ಪ್ರಾಣಿ ಸಾಗಾಣಿಕೆ ಕಲಿತುಕೊಂಡರು. ಈ ರೀತಿಯಲ್ಲಿ ಏನಂತಂದರೆ ನಾಗರಿಕತೆಗಳು ಉಗಮವಾದವು ಅಂತಂದೇ ಇಲ್ಲಿ ಹೇಳಬಹುದು. ಇನ್ನು 19ನೇ ಪ್ರಶ್ನೆಯನ್ನು ನೋಡೋಣ. 19ನೇ ಪ್ರಶ್ನೆ, ಹರಪ್ಪದ ನಗರ ಯೋಜನೆಯನ್ನು ವಿವರಿಸಿ ಅಂತಂದಿದೆ. It's very important question. 2017, 2019 GPSTRನಲ್ಲಿ ಕೇಳಿದಂತಹ ಪ್ರಶ್ನೆ ಅಂತಂದೇ ಹೇಳಬಹುದು. ಹರಪ್ಪ ನಾಗರಿಕತೆಯ ನಗರ ಯೋಜನೆ ಹೇಗಿತ್ತು ಅಂತಂದು ಇಲ್ಲಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಹರಪ್ಪ ಒಂದು ನಾಗರಿಕತೆಯಲ್ಲಿ ನಗರ ಯೋಜನೆ ಅಂತ ಬಂದಾಗ ಇದೊಂದು ತುಂಬ ಇಂಪಾರ್ಟೆಂಟ್ ಅಂತಂದೇ ಹೇಳ್ಬೋದು. ಇದೊಂದು ಪ್ರಮುಖ ಲಕ್ಷಣವಾಗಿದೆ. ಹರಪ್ಪಾದಲ್ಲಿ 2 ಅಥವಾ ಹೆಚ್ಚಿನ ಭಾಗಗಳನ್ನು ಕಾಣಬಹುದು. ಪಶ್ಚಿಮದ ಭಾಗ ಕಿರಿದಾಗಿದ್ದು ಎತ್ತರದಲ್ಲಿದೆ, ಇದನ್ನು ಕೋಟೆ ಅಂತ ಕರೀತಾರೆ. ಪೂರ್ವದ ಭಾಗ ವಿಶಾಲವಾಗಿದ್ದು ತಗ್ಗಿನಲ್ಲಿದೆ, ಆದ್ದರಿಂದ ಇದನ್ನು ಗ್ರಾಮ ಅಂತ ಕರೀತಾರೆ ಅಂತಂದು ಹೇಳ್ಬೋದು. ಪ್ರತಿಯೊಂದು ಭಾಗದ ಸುತ್ತಲೂ ಸುಟ್ಟ ಇಟ್ಟಿಗೆಗಳ ಒಂದು ಗೋಡೆ ಇದೆ, ಇದರಿಂದ ಗೋಡೆ ಭದ್ರವಾಗಿದೆ ಅಂತಂದು ಹೇಳ್ಬೋದು. ಇದಿಷ್ಟು ಏನಪ್ಪ ಅಂತಂದ್ರೆ ಹರಪ್ಪ ನಾಗರಿಕತೆಯಲ್ಲಿರ್ತಕ್ಕಂಥ ಒಂದು ನಗರ ವ್ಯವಸ್ಥೆಯಾಗಿದೆ. ಇನ್ನು 20ನೇ ಪ್ರಶ್ನೆ ನೋಡಿ, 20ನೇ ಪ್ರಶ್ನೆ 5-6 ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದೇ ಇದೆ ಅಂತಂದು ಹೇಳಬಹುದು. 5-6 ವಾಕ್ಯದಲ್ಲಿ ಕೂಡ ಎರಡು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಮೊಹೆಂಜೊದಾರೋವಿನ ಸ್ನಾನದ ಕೊಳದ ಬಗ್ಗೆ ವಿಶೇಷತೆಯನ್ನು ವಿವರಿಸಿ ಅಂತಂದು ಇದು gpstr 2019 ಪ್ರಶ್ನೆ ಅಂತಂದು ಹೇಳ್ಬೋದು. ನಾ ಏನು ಇಲ್ಲಿ ಇಸ್ವಿ ಹೇಳ್ತಾ ಇದ್ದೀನಿ, ಇಲ್ಲಿ ಕ್ವಶನ್ ಆಗಿದೆ ಅಂತಂದು ಏನು ಹೇಳ್ತಾ ಇದ್ದೀನಲ್ಲ, ಡಿಸ್ಕ್ರಿಪ್ಟಿವ್ ಕ್ವಶನ್ ತುಂಬ ಇಂಪಾರ್ಟೆಂಟ್ ರೀ. ಅಲ್ಲಿ ನೀವು ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ. ಇವೆರಡು 2019 GPSTRನಲ್ಲಿ ಪ್ರಶ್ನೆಯನ್ನು ಕೇಳಿದರು, ಹರಪ್ಪ ನಾಗರಿಕತೆಯ ಸ್ನಾನದ ಕೊಳದ ಕುರಿತು ವಿವರಿಸಿ ಅಂತಂದು. ಅದೇ ಪ್ರಶ್ನೆಯನ್ನು ಈ LBA ಏನಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ 8ನೇ ತರಗತಿಯಲ್ಲಿ ಕೇಳಿರ್ತಾರ ಅಂತಂದು ಹೇಳಬಹುದು. ಎಸ್, ಹಂಗಂದ್ರೆ ಬನ್ನಿ ನೋಡೋಣ ಇಲ್ಲಿ ಸರ್ಕಾರ ಅಥವಾ ಒಂದು ಇಲಾಖೆ ಏನು ಉತ್ತರವನ್ನು ಕೊಟ್ಟಿದೆ ಅಂತಂದು ಹರಪ್ಪ ನಾಗರಿಕತೆಯ ಸ್ನಾನದ ಕೊಳದ ಬಗ್ಗೆ. ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಪಾಯಿಂಟ್ಸ್ಗಳು ನಮಗೆ 2 ಅಂಕ ಅಥವಾ 3 ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದಾಗ ಅಥವಾ 3 ಅಂಕ ಅಥವಾ 4 ಅಂಕಕ್ಕೆ ಪ್ರಶ್ನೆಯನ್ನು GPSTRನಲ್ಲಿ ಕೇಳ್ತಾರೆ. ಆವಾಗ ನಾವು ಆ್ಯಸ್ it is ಈ ರೀತಿ ಬರೆದಾಗ ಅಲ್ಲಿ ಔಟ್ ಆಫ್ ಔಟ್ ಉತ್ತರ ಅಂಕಗಳು ನಮಗೆ ಬರ್ತವು ಅಂತಂದು ಹೇಳಬಹುದು. ಇಲ್ಲಿ ನೋಡಿ, ಮೊಟ್ಟ ಮೊದಲಿಗೆ ಪಾಯಿಂಟ್ ಏನು ಕೊಟ್ಟಿದ್ದಾರೆ, ಸುಟ್ಟ ಇಟ್ಟಿಗೆಗಳಿಂದ ಈ ಒಂದು ಸ್ನಾನದ ಕೊಳವನ್ನು ಕಟ್ಟಲಾಗಿತ್ತು. ಕೊಳದಿಂದ ನೀರನ್ನು ಸೋರಿಕೆ ಆಗದಂತೆ ಎಚ್ಚರವನ್ನು ವಹಿಸಿದ್ರು. ಎರಡೂ ಬದಿಯಲ್ಲಿ ಇಳಿಯುವ ಮೆಟ್ಟಲುಗಳಿವೆ. ಸ್ನಾನ ಕೊಳದ ಸುತ್ತಲೂ ಕೊಠಡಿಗಳಿದ್ವು. ಈ ಕೊಳಕ್ಕೆ ಬಾವಿಯಿಂದ ನೀರನ್ನು ಪೂರೈಸಲಾಗುತ್ತಿತ್ತು. ಬಳಸಿದ ನೀರನ್ನು ಹೊರಬಿಡುವ ವ್ಯವಸ್ಥೆ ಕೂಡ ಇಲ್ಲಿತ್ತು. ಮತ್ತು ಈ ಕೊಳವನ್ನು ಮುಖ್ಯ ವ್ಯಕ್ತಿಗಳು ಸ್ನಾನ ಮಾಡಲು ಹಬ್ಬ ಹರಿದಿನಗಳಲ್ಲಿ ಬಳಸ್ತಾ ಇದ್ರು ಅಂತಂದು ಕೂಡ ನಾವಿಲ್ಲಿ ಈ ಒಂದು ಪಾಯಿಂಟನ್ನು ಗಮನಿಸ್ಕೋಬೇಕಾಗುತ್ತೆ. ಸೊ ಇದಿಷ್ಟು ಏನಪ್ಪ ಅಂದರೆ ಹರಪ್ಪ ನಾಗರಿಕತೆಯ ಸ್ನಾನದ ಕೊಳದ ಬಗ್ಗೆ ಒಂದು ಪ್ರಮುಖ ಮಾಹಿತಿಯಾಗಿದೆ. ಇನ್ನು 21ನೇ ಪ್ರಶ್ನೆ ನೋಡೋಣ. 21ನೇ ಪ್ರಶ್ನೆ ಏನಿದೆ ಅಂತ ಪ್ರಶ್ನೆ ನೋಡೋಣ. ಇಲ್ಲಿ ಪ್ರಶ್ನೆ ಏನು ತೋರಿಸ್ತಾನಲ್ಲ ಅವಾಗ ನೋಟ್ ಮಾಡ್ಕೊಳ್ಳಿ ಪ್ರಶ್ನೆಯನ್ನು. ಆಮೇಲೆ ಇಲ್ಲಿ ಕೆಳಗಡೆ ಉತ್ತರವನ್ನು ತೋರಿಸಿದಾಗ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಬರ್ಕೊಂಡಿಟ್ಕೊಳ್ಳಿ. 21ನೇ ಪ್ರಶ್ನೆ, ಸಿಂಧೂ ನಾಗರಿಕತೆಯಲ್ಲಿ ಕಂಡುಬರುವ ದಿನಬಳಕೆ ವಸ್ತುಗಳು ತಯಾರಿಕೆಯಲ್ಲಿ ವೈಶಿಷ್ಟ್ಯತೆಗಳನ್ನು ವಿವರಿಸಿ ಅಂತ ತಿಳಿಸಿ ಅಂತಂದಿದೆ. ನೋಡಿ, ತುಂಬ ಇಂಪಾರ್ಟೆಂಟ್ ಅಪ್ಲೈಡ್ ಕ್ವಶನ್ ಆಗಿರುತ್ತೆ. ಇದಕ್ಕೆ ಉತ್ತರ ನಮಗೆ ಪಠ್ಯಪುಸ್ತಕದಲ್ಲಿ ಸಿಗೋದಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾ ಈಗೇನು LBA ಮಾಡ್ತಾ ಇದ್ದೀನಲ್ಲ, ಸೊ ಈ ಒಂದು ಉತ್ತರಗಳನ್ನು ಬರ್ಕೊಂಡು ಇಟ್ಕೊಂಡ್ರೆ ಇವೆಲ್ಲವೂ ಕೂಡ ಇಲಾಖೆ ಬಿಟ್ಟದಂತಹ ಮತ್ತು ಇಲಾಖೆ ವೆಬ್ಸೈಟಲ್ಲಿ ಸಿಕ್ಕಂತಹ ಒಂದು ಏನಪ್ಪ ಅಂದರೆ ಇನ್ಫಾರ್ಮೇಷನ್ ಆಗಿರುತ್ತೆ. ಇಲ್ಲಿ ನಿಮಗೆ ಯಾವುದೇ ಡೌಟ್ ಇಲ್ಲದೇ ನಿಮ್ಮ ಅಂಕಗಳು ಔಟ್ ಆಫ್ ಔಟ್ ಬರ್ತಕ್ಕಂಥ ಚಾನ್ಸಸ್ ಕೂಡ ಇಲ್ಲಿ ತುಂಬ ಇರುತ್ತೆ ಅಂತಂದು ಹೇಳಬಹುದು. ಸಿಂಧು ನಾಗರಿಕತೆಯಲ್ಲಿ ಕಂಡುಬರುವಂಥ ದಿನಬಳಕೆ ವಸ್ತುಗಳ ತಯಾರಿಕೆಯ ವೈಶಿಷ್ಟ್ಯತೆ ಏನು ಅಂತ ನೋಡೋಣ. 21ನೇ ಪ್ರಶ್ನೆ. ಎಸ್, 21ನೇ ಪ್ರಶ್ನೆಯನ್ನು ಗಮನಿಸಿದಾಗ ಹತ್ತಿ ಮತ್ತು ರೇಷ್ಮೆಯನ್ನು ಬಳಸಿ ನೇಯ್ಗೆ ಮಾಡ್ತಾಯಿದ್ರು. ಓಕೆ, ಇನ್ನು ಕಲ್ಲುಗಳ ಮೇಲೆ ದಂತಗಳ ಮೇಲೆ ಕೆತ್ತನೆಯನ್ನು ಮಾಡ್ತಾಯಿದ್ರು. ಕಂಬಳಿಯನ್ನು ತಯಾರಿಸ್ತಾಯಿದ್ರು. ಪೀಠೋಪಕರಣಗಳನ್ನು ತಯಾರಿಸ್ತಾಯಿದ್ರು. ಕಂಚಿನಿಂದ ಉಳಿ ಕೊಡಲಿಗಳಂತಹ ಆಯುಧಗಳನ್ನು ಇವರು ತಯಾರಿಸ್ತಾಯಿದ್ರು. ಇವಿಷ್ಟು ಏನಪ್ಪ ಅಂದರೆ ಹರಪ್ಪ ನಾಗರಿಕತೆಯ ಕಾಲದಲ್ಲಿ ವಸ್ತುಗಳ ಒಂದು ತಯಾರಿಕೆಯಲ್ಲಿರ್ತಕ್ಕಂಥ ಪ್ರಮುಖ ವೈಶಿಷ್ಟ್ಯಗಳು ಅಂತಂದು ಹೇಳಬಹುದು. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ಎಷ್ಟನೇ 8, 7, 8 ವಾಕ್ಯದಲ್ಲಿ ಉತ್ತರ ಬರೀರಿ ಅಂತಂದು ಎರಡು ಪ್ರಶ್ನೆಯನ್ನು ಕೇಳಿರ್ತಾರೆ. ಇಲ್ಲಿ ಮುಖ್ಯವಾಗಿ ಮೊದಲೇ ಪ್ರಶ್ನೆ ನೋಡಿ, 22ನೇ ಪ್ರಶ್ನೆ, ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ಯೋಜನೆಯ ವೈಶಿಷ್ಟ್ಯಗಳನ್ನು ಪಟ್ಟಿ ಮಾಡಿರಿ ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಅಂತಂದು ಹೇಳಬಹುದು. ಈ ಪ್ರಶ್ನೆಯನ್ನು ನೋಟ್ ಮಾಡ್ಕೊಳ್ಳಿ, ನಾ ಟೈಮ್ ಕೂಡ ಕೊಡ್ತೇನೆ ನಿಮ್ಗೆ ಬೇಕಂದ್ರೆ ಒಂದು ನಿಮಿಷ. ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ಯೋಜನೆಯ ವೈಶಿಷ್ಟ್ಯಗಳನ್ನು ಪಟ್ಟಿ ಮಾಡಿರಿ ಅಂತಂದಿದೆ. ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ 22ನೇ ಪ್ರಶ್ನೆಗೆ ಉತ್ತರ ಏನು ಕೊಟ್ಟಿದ್ದಾರೆ ಇಲಾಖೆಯಿಂದ ಅಂತ.
ನೋಡಿ, ತುಂಬ ಇಂಪಾರ್ಟೆಂಟ್ ರೀ. ನಾ ಇವಾಗ ಏನು ತೋರ್ಸಕತ್ತನಲ್ಲ ಇದು ನೋಡಿ, ನಗರ ಯೋಜನೆ ಅಂತಂದು ಗಮನಿಸಿದಾಗ ತಗ್ಗಿನ ಪ್ರದೇಶ ಜನವಸತಿ ಪ್ರದೇಶವಾಗಿತ್ತು. ಮನೆಗಳನ್ನು ಕ್ರಮಬದ್ಧವಾಗಿ ನಿರ್ಮಿಸಿದರು. ರಸ್ತೆ ಮತ್ತು ಒಳಚರಂಡಿಗಳನ್ನು ನಿರ್ಮಿಸಿದರು. ಒಂದು ಅಥವಾ ಎರಡು ಅಂತಸ್ತಿನ ಮನೆಗಳನ್ನು ಹೊಂದಿದ್ರು. ಕಟ್ಟಡ ಕಟ್ಟಲು ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತಾ ಇದ್ರು. ಮನೆಯ ಬಾಗಿಲುಗಳು ರಸ್ತೆಯ ಮಗ್ಗುಲಿನಲ್ಲಿದ್ದು ಯಾವ ಕಿಟಕಿಯು ರಸ್ತೆಗೆ ಮುಖ ಮಾಡಿರಲಿಲ್ಲ. ಬಾವಿಗಳಿದ್ದು ಪ್ರತಿ ಮನೆಯಲ್ಲೂ ಸ್ನಾನದ ಕೊಠಡಿಗಳು ಇದ್ದವು. ಮನೆ ಬಳಕೆಗೆ ಕಲುಷಿತ ನೀರು ಒಳಚರಂಡಿ, ಚರಂಡಿ ಇಂಪಾರ್ಟೆಂಟ್ ರೀ. ಚರಂಡಿ ವ್ಯವಸ್ಥೆ ಅನ್ನೋದು ಇಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಅಂತಂದೇ ಹೇಳ್ಬೋದು. ಒಳಚರಂಡಿಯನ್ನು ಸೇರ್ತಾ ಇತ್ತು. ಚರಂಡಿಗಳನ್ನು ಶುಚಿಗೊಳಿಸಲು ಅಲ್ಲಲ್ಲಿ ರಂಧ್ರಗಳನ್ನು ನಿರ್ಮಿಸಿದ್ದರು. ಇದನ್ನು ಗಮನಿಸಲು ಪ್ರತ್ಯೇಕ ಅಧಿಕಾರಿಯನ್ನು ಕೂಡ ನೇಮಿಸಿಕೊಂಡಿದ್ದರು. ಇದಿಷ್ಟು ಏನಪ್ಪ ಅಂತಂದರೆ ಹರಪ್ಪ ನಾಗರಿಕತೆಯ ಒಂದು ನಗರ ಯೋಜನೆ ಅಂತಂದು ಹೇಳ್ಬೋದು. ನಮಗಿಲ್ಲಿ 3 ಅಂಕ ಅಥವಾ 4 ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿ ಹರಪ್ಪ ನಾಗರಿಕತೆ ಯೋಜನೆಯನ್ನು ವಿವರಿಸಿ ಅಂತಂದಾಗ ಈ ರೀತಿ ನಾವು ಪ್ರಶ್ನೆಗೆ ಉತ್ತರವನ್ನು ಬರೆದ್ರೆ ನಮಗೆ 3 ಅಥವಾ 4 ಅಂಕಗಳು ಸಿಗುವುದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತಂದು ಹೇಳ್ಬೋದು. ಯಾಕಂದರೆ ಇಲಾಖೆಯ ಪ್ರಶ್ನೋತ್ತರಗಳಾಗಿರ್ತವೆ ಇವು. ನಾ ಪದೇ ಪದೇ ಹೇಳ್ತಾ ಇದ್ದೇನೆ ನಿಮಗೆ ಇಲಾಖೆಯ ಪ್ರಶ್ನೋತ್ತರಗಳು, ಇಲಾಖೆಯ ಪ್ರಶ್ನೋತ್ತರಗಳು ಅಂತಂದು. ಯಾಕಪ್ಪ ಅಂತಂದರೆ ಇಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಇಬ್ಬರೂ ಕೂಡ ಪರಿಪೂರ್ಣಗೊಳ್ಳಲು ರಚಿಸಿದಂತಹ PDFಸ್ಗಳಾಗಿವೆ ಅಂತಂದೇ ಹೇಳ್ಬೋದು. ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟ ಮತ್ತು ಶಿಕ್ಷಕರ ಕಲಿಸುವಿಕೆಯ ಮಟ್ಟದ ಆಧಾರದ ಮೇಲೆ ಈ LBA PDFಸ್ಗಳು ರೆಡಿ ಮಾಡಿದ್ದಾರೆ ಅಂತಂದೇ ಹೇಳ್ಬೋದು. ಎಸ್, 23ನೇ ಪ್ರಶ್ನೆ, ವೇದಗಳ ಕಾಲದ ಸಾಮಾಜಿಕ ಹಾಗೂ ರಾಜಕೀಯ ವ್ಯವಸ್ಥೆಯನ್ನು ವಿವರಿಸಿ ಅಂತಂದಿದೆ. 23ನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳೋಣ ಬನ್ನಿ, ಏನಿದೆ ಅಂತಂದು ನೋಡಿ. ಇಲ್ಲಿ ಪೂರ್ವ ವೇದ ಕಾಲದ ಮೊದಲು ಕೊಟ್ಟಿದ್ದಾರೆ ಅಂತಂದೇ ಹೇಳ್ಬೋದು. ಋಗ್ವೇದದ 10ನೇ ಮಂಡಲದಲ್ಲಿ ವರ್ಣ ವ್ಯವಸ್ಥೆಯ ಬಗ್ಗೆ ಉಲ್ಲೇಖವಾಗಿದೆ. ಸಮಾಜದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರು ಎಂಬ 4 ವರ್ಣಗಳು ಅಸ್ತಿತ್ವದಲ್ಲಿದ್ದು ವ್ಯಕ್ತಿಯ ವೃತ್ತಿಯ ಮೇಲೆ ವರ್ಣ ನಿರ್ಣಯವಾಗ್ತಾ ಇತ್ತು. ಮಹಿಳೆಯರು ಉನ್ನತ ಸ್ಥಾನಮಾನವಿತ್ತು ಮತ್ತು ವಿವಾಹ ಕೂಡ ಜಾರಿಯಲ್ಲಿತ್ತು. ಇಲ್ಲಿ ವಿಧವಾ ವಿವಾಹ ಕೂಡ ಜಾರಿಯಲ್ಲಿತ್ತು ಅಂತಂದು ಆಗಬೇಕಿತ್ತು, ಅದು ಜಸ್ಟ್ ಅಲ್ಲಿ ವಿವಾಹ ಅಂತಂದಾಗಿದೆ, ಅಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ವಿಧವಾ ವಿವಾಹ ಕೂಡ ಜಾರಿಯಲ್ಲಿತ್ತು ಪೂರ್ವ ವೇದ ಕಾಲದಲ್ಲಿ ಅಂತಂದು. ಇನ್ನು ನೆಕ್ಸ್ಟ್ ರಾಜನನ್ನು ರಾಜನ್ ಅಂತ ಕರಿತಾ ಇದ್ರು ಮತ್ತು ಈತನ ಸಹಾಯಕ್ಕೆ ಸಭಾ ಸಮಿತಿ ವಿಧಾತ ಕೂಡ ಅಸ್ತಿತ್ವದಲ್ಲಿದ್ವು ಅಂತಂದು ಹೇಳಲಾಗುತ್ತೆ. ಇನ್ನು ಉತ್ತರ ವೇದ ಕಾಲದಲ್ಲಿ ಗಮನಿಸಿದಾಗ ಹುಟ್ಟಿನ ಜಾತಿ ನಿರ್ಧಾರವಾಗ್ತಾ ಇತ್ತು, ಜಾತಿ ವ್ಯವಸ್ಥೆ ಜಟಿಲಗೊಂಡಿತ್ತು, ಮಹಿಳೆಯರಿಗೆ ಸ್ಥಾನಮಾನ ಇರಲಿಲ್ಲ ರೀ. ಇಲ್ಲಿ ವಿಧವಾ ವಿವಾಹ ಪದ್ಧತಿ ನಿಷೇಧಿಸಲಾಗಿತ್ತು. ಡೇಟ್ ಅಪೋಸಿಟ್, ಅದಕ್ಕೆ ಇದಕ್ಕೆ ಎರಡಕ್ಕೂ ಕೂಡ ಏನಪ್ಪ ಇದ್ರೆ ಅಪೋಸಿಟ್ ಅಂತಂದು ಹೇಳ್ಬೋದು. ಬಾಲ್ಯ ವಿವಾಹ, ವರದಕ್ಷಿಣೆ ಪದ್ಧತಿ ಅಸ್ತಿತ್ವಕ್ಕೆ ಬಂದವು. ರಾಜನ ಸಹಾಯಕ್ಕಿದ್ದಂಥ ವಿಧಾತ ಕಣ್ಮರೆಯಾಯಿತು. ಇಲ್ಲಿ ಸಭಾ ಸಮಿತಿ ಮಾತ್ರ ಇದ್ವು ಅಂತಂದೇ ಇಲ್ಲಿ ಹೇಳಬಹುದು. ಇದಿಷ್ಟು ಉತ್ತರ ಮತ್ತು ಪೂರ್ವ ವೇದ ಕಾಲದ ಒಂದು ಏನಪ್ಪ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ವ್ಯತ್ಯಾಸ ಅಂತಂದೇ ಹೇಳಬಹುದು. ವೇದ ಕಾಲದ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆ ಅಂತಂದಾಗ ಈ ರೀತಿ ಇತ್ತು ಅಂತಂದು ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಭಾರತದ ಪ್ರಾಚೀನ ನಾಗರಿಕತೆ ಮತ್ತು ವೇದಕಾಲದ ನಾಗರಿಕತೆಯ ಕುರಿತು LBA lesson base assessment 8ನೇ ತರಗತಿ ಪಾಠದ ಒಂದಿಷ್ಟು ಪ್ರಶ್ನೋತ್ತರಗಳಾಗಿರ್ತವು ಅಂತಂದು ಹೇಳ್ಬೋದು. ಇವು ಪಾಠದ ಹಿಂದಿನ ಪ್ರಶ್ನೋತ್ತರಗಳಲ್ಲ. ಜೊತೆಗೇನಪ್ಪ ಅಂದರೆ ವಿದ್ಯಾರ್ಥಿಗಳ ಕಲಿಕೆಯ ಗುಣಮಟ್ಟ ಹಾಗೂ ಶಿಕ್ಷಕರ ಕಲಿಸುವಿಕೆಯ ಗುಣಮಟ್ಟವನ್ನು ಪರೀಕ್ಷಿಸಲು ಸರ್ಕಾರ ನೀಡಿದಂಥ ಒಂದು ಹೊಸ ಯೋಜನೆಯಲ್ಲಿ ಕಂಡುಬಂದಂಥ ಪ್ರಶ್ನೋತ್ತರಗಳಾಗಿವೆ. ಇವು ನಮ್ಮ ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ GPSTR, HSTR, TET, PSTR ಎಲ್ಲ ಒಂದು ಎಕ್ಸಾಮ್ಗಳಿಗೆ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಕಾರಣದಿಂದಾಗಿ ಈ ಒಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಇವುಗಳನ್ನು ನೀವು ಬಿಗಿನಿಂಗಿಂದ ಲಾಸ್ಟ್ವರೆಗೂ ಕೂಡ ಈ ಒಂದು ವಿಡಿಯೋ ನೋಡಿ ಏನು ಮಾಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ, ಓಕೆ.
ಮತ್ತು ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ, ಓಕೆ, thank you all.